ಅಂತ BJP ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನನ್ನ ಎರಡು ಘಟನೆಗಳು, ಒಂದು ರಾಷ್ಟ್ರಪತಿಗಳಿಗೆ ಅವಮಾನ ಆಗುವಂತ ರೀತಿಯಲ್ಲಿ ಏಕವಚನದಲ್ಲಿ ಮಾತನಾಡಿರುವಂತ siddaramaiahನವರ ಹೇಳಿಕೆ. ಆಮೇಲೆ ಅವರು ಟ್ವೀಟ್ ಮಾಡ್ತಾರೆ, ಹಿರಿಯರನ್ನ ನಾನು ಸಲಿಗೆಯಿಂದ ಮನೆಯಲ್ಲಿ ಹಿರಿಯರನ್ನ ನಾನು ಏಕವಚನದಲ್ಲಿ ಕರಿತೀವಿ, ಆ ರೀತಿಯಲ್ಲಿ ರಾಷ್ಟ್ರಪತಿಗಳನ್ನ ಕರೆದಿದ್ದೀವಿ. ರಾಷ್ಟ್ರಪತಿಗಳನ್ನ ಏಕವಚನದಲ್ಲಿ ಏನು ಬಹಳ ಗೌರವದಿಂದ ಕರೆದೆ ಅಂತ ಹೇಳ್ತೀರಲ್ಲ, ಯಾವತ್ತಾದ್ರೂ ಸೋನಿಯಾ ಗಾಂಧಿ ಅವರಿಗೆ, ಯಾವತ್ತಾದ್ರೂ ರಾಹುಲ್ ಗಾಂಧಿ ಅವರಿಗೆ ಕನಸಲ್ಲಾದ್ರೂ ನೀವು ಏಕವಚನದಲ್ಲಿ ಮಾತಾಡಿದೀರಾ ಅನ್ನೋದನ್ನ ಕೇಳಕ್ ಬಯಸ್ತೇನೆ. ಯಾಕೆ ನೀವು ಈ ತರ ಮಾತಾಡ್ತೀರಾ? ಯಾವತ್ತಾದ್ರೂ ನಿಮ್ಮ ಏನು ಹೈಕಮಾಂಡ್ ಅಂತ ಏನಿದೆ, ಹೈಕಮಾಂಡ್ಗೆ ಯಾವತ್ತಾದ್ರೂ ಏಕವಚನದಲ್ಲಿ ಮಾತಾಡಿದೀರಾ? ಎಲ್ಲಾದ್ರೂ ಅಪ್ಪಿ ತಪ್ಪಿ ನಿಮ್ಮ ನಾಲಿಗೆ ತೊದಲಿದ್ಯಾ? ಯಾಕೆ ರಾಷ್ಟ್ರಪತಿಗಳು ಅಂತಂದ್ರೆ ಒಬ್ರು ಹಿಂದುಳಿದ ವರ್ಗದ ಒಬ್ಬ ಶ್ರೇಷ್ಠ ನೇತಾರರನ್ನ ಇವತ್ತು ರಾಷ್ಟ್ರಪತಿ ಮಾಡಿದೆ. ಭಾರತೀಯ ಜನತಾ ಪಾರ್ಟಿಗೆ ಎಲ್ಲಿ ಕ್ರೆಡಿಟ್ ಹೋಗುತ್ತೋ ಅಂತ ಹೆದರ್ಕೊಂಡು ರಾಷ್ಟ್ರಪತಿಯವರನ್ನ ಎಳ್ಕೊಂಡು ಈ ಮಧ್ಯೆ ರಾಜಕಾರಣಕ್ಕೆ ಎಳ್ಕೊಂಡು ಬರುವಂತ ಸಂದರ್ಭದಲ್ಲಿ ಏಕವಚನದಲ್ಲಿ ಮಾತಾಡಿದ್ದೀರಿ ಸರ್ ಮುಖ್ಯಮಂತ್ರಿಗಳೇ. ಮುಖ್ಯಮಂತ್ರಿಗಳು ನಿನ್ನೆ ಟ್ವೀಟ್ ಮಾಡಿದ್ದಾರೆ, ಅದರ ವಿರುದ್ಧವೂ ನಮ್ಮ ಹೋರಾಟ ಇದೆ. ಅವತ್ತು ನೋಡಿದ್ರೆ ಉಪರಾಷ್ಟ್ರಪತಿಯವರನ್ನ ಅಣಕಿಸುವ ಆಟ ಆಡಿದ್ರಿ, ಇವತ್ತು ರಾಷ್ಟ್ರಪತಿನ ಅವಳು ಅವಳು ಅಂತ ಹೇಳುವಂತ ರೀತಿಯಲ್ಲಿ ಅವಮಾನವನ್ನ ಮಾಡ್ತಾ ಇದ್ದೀರಾ. ಭಗವದ್ಧ್ವಜವನ್ನ ತೆಗೆದು ಅದಕ್ಕೆ ನೀವು ಅವಮಾನವನ್ನ ಮಾಡಿದ್ದೀರಾ. ಮೂರೂ ಹೋರಾಟಗಳನ್ನ ಇಟ್ಕೊಂಡು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ನಿಮ್ಮ ಹಣೆ ಬರಹವನ್ನ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗ್ಬಿಡುತ್ತೆ ಜನ ಏನ್ ಮಾಡ್ತಾರೆ ಅಂತೇಳಿ. ರಾಮ ಮಂದಿರ ನಿರ್ಮಾಣದ ನಂತರ ಆತಂಕಗೊಂಡಿದ್ದೀರಾ, ರಾಮನ ಕ್ರೆಡಿಟ್ ಎಲ್ಲವೂ ಮೋದಿ ಅವ್ರಿಗೆ ಹೋಗುತ್ತೆ ಅಂತ ಭಯಭೀತಿಕೊಂಡಿದ್ದೀರಾ. ಆ ಸಂದರ್ಭದಲ್ಲಿ ನಿಮ್ಮ ಬಾಯಿಂದ ಏನೇನೆಲ್ಲ ಬರ್ತಾ ಇದೆ, ಬರುವಂತ ದಿವಸಗಳಲ್ಲಿ ಈ ಪ್ರತಿಭಟನೆಯ ಕಾವು ಇನ್ನಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳೋದಿಕ್ಕೆ ನಾನು ಬಯಸ್ತಾ ಇದ್ದೀನಿ.
BJP ಈ ಪ್ರಕರಣವನ್ನ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊತಿದೆ ಅನ್ನೋ ಮಾತುಗಳಿದೆ ಸರ್ ಮಂಡ್ಯ ಸಂಘಟನೆಗೆ.
ಅಲ್ಲ, ರಾಜಕೀಯ ಲಾಭ ಅಲ್ಲ, ನಾವು ಯಾವತ್ತಿದ್ರು ಇದನ್ನ ಮಾಡ್ತಾನೆ ಇದೀವಿ. ನಮ್ಮ ಕೇಸರಿ ಧ್ವಜಕ್ಕೆ ಅವಮಾನ ಆದಂತ ಸಂದರ್ಭದಲ್ಲಿ ತುಷ್ಟೀಕರಣ ಮಾಡಿದಾಗ ನಾವು ಬೆಳೆದು ಬಂದಿರೋದೇ ಆಗಲ್ಲ. ಇದರಲ್ಲಿ ಈಗೇನ್ ರಾಜಕಾರಣ ಇಲ್ವೇ ಇಲ್ಲ, ನಾವು ಬೆಳೆದು ಬಂದಿರೋದೇ ಆಗಲ್ಲ. ಹನುಮಾನ್ ಜಯಂತಿ ಹೋದ್ ತಿಂಗಳು ಹೋದ್ ಸರ್ಕಾರ ಇದ್ದಾಗ ನಾವು ಶ್ರೀರಂಗಪಟ್ಟಣದಲ್ಲಿ ಮಾಡಿದ್ವಿ. ಈ ವರ್ಷ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಕೇಸ್ ಹಾಕ್ಸಿದ್ರೆ ಎಲ್ಲ ನೀವೇ ಮಾಡ್ತಿರೋದಲ್ಲ. ಏನ್ ಹೇಳ್ತಾರೆ ನಿನ್ನೆ ಮಂಡ್ಯದ ಶಾಸಕರು, ಇದಕ್ಕೆ ಧ್ವಜವನ್ನ ಮಾಡ್ಲಿಕ್ಕೆ ಸಂಘ ಪರಿವಾರ BJP ಅಂತ. ಕೇಸರಿ ಅಂದ್ರೆ ನಮಗ್ ಬ್ರ್ಯಾಂಡ್ ಮಾಡಿದಿರ, ನಾವು ಅದನ್ನ ಒಪ್ಕೊಂಡಿದೀವಲ್ಲ, ನಮ್ದೇ ಕೇಸರಿ ಕಲರ್ ಅಂತ ಹೇಳ್ತೀವಿ. ನಾವ್ ಯಾವತ್ತೂ ಹಸಿರು ಕಲರ್ನ ನಮ್ದು ಅಂತ ಹೇಳಲ್ವಲ್ಲ ರೈತ ಮೋರ್ಚಾ ಬಿಟ್ರೆ. ನಾವು ರೈತರ ಹಸಿರನ್ನ ಒಪ್ಕೋತೀವಿ, ಇನ್ನೊಂದು ಧರ್ಮದ ಹಸಿರನ್ನ ನಾವ್ ಯಾವತ್ತೂ ಹಾಕಿ ಅಲ್ವಲ್ಲ, ನಾವು ಮಾಡ್ತಿರೋದೆಲ್ಲ ಕೇಸರಿ ತಾನೆ. ಹಾಗಾಗಿ ಅದ್ರಲ್ಲಿ ಯಾವ ಆತಂಕನೂ ಇಲ್ಲ, ಸಂಕೋಚನೂ ಇಲ್ಲ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.